ಕಾಯಂ ನೌಕರರಿಗೆ ಕೊಡ್ತಕ್ಕಂಥ ಯಾವುದೇ ಬೆನಿಫಿಟ್ಸ್ಗಳು ನಮಗೆ ಕೊಡ್ತಾ ಇಲ್ಲ. ಒಂದು ಮೆಡಿಕಲ್ ರಿಯಂಬರ್ಸ್ಮೆಂಟ್ ಆಗಿರ್ಬೋದು, ಆಕ್ಸಿಡೆಂಟಲ್ ಬೆನಿಫಿಟ್ಸ್ ಆಗಿರ್ಬೋದು, ಪಿ ಎಫ್ ಆಗಿರ್ಬೋದು, ಇ ಎಸ್ ಆಗಿರ್ಬೋದು, ಯಾವುದೇ ಬೆನಿಫಿಟ್ಸ್ ನಮಗೆ ಕೊಡ್ತಾ ಇಲ್ಲ. ಒಬ್ಬ ಕಟ್ಟಡ ಕಾರ್ಮಿಕ ಮೇಲಿಂದ ಬಿದ್ದು ಕಾಲು ಮುರ್ಕೊಂಡ್ರೆ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ಇವತ್ತು ನೀವು ಹಿಂದೆ ನೋಡ್ತಿರ್ಬೋದು, ಎಷ್ಟು ಕೆಲಸ ಮಾಡಿದ್ವಿ. ಕನಿಷ್ಠ ಕರ್ನಾಟಕ ಸರ್ಕಾರದಲ್ಲಿ ಕೆಲಸ ಮಾಡಿದೀವಿ, ಕೋವಿಡ್ ಕೆಲಸ ಮಾಡಿದೀವಿ, ಜನರಲ್ ಲ್ಯಾಬ್ ಕೆಲಸ ಮಾಡ್ತಾ ಇದೀವಿ, ಎಲ್ಲ ಕೆಲಸ ಮಾಡಿಸ್ಕೊಳ್ತದ. ನಮಗೆ ಇವತ್ತವರೆಗೂ ಪ್ರೋತ್ಸಾಹ ಧನ ಕೊಟ್ಟಿಲ್ಲ. ಕನಿಷ್ಠ ಕನಿಷ್ಠ ಒಬ್ಬೊಬ್ಬರಿಗೆ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ಕೊಡಬೇಕು ಅಂತ ನಾನು ಕೇಳ್ಕೊಂಡು, ಬಹಳ ಏನಾಗಲ್ಲ ಸರ್, ಇಪ್ಪತ್ತೊಂದು ಕೋಟಿ ಅರವತ್ತು ಲಕ್ಷ ಆಗುತ್ತೆ ಸರ್. ಒಂದ್ ಸರ್ಕಾರಕ್ಕೆ ಇಪ್ಪತ್ತೊಂದು ಕೋಟಿ ಅರವತ್ತು ಲಕ್ಷ ಯಾವ ಯಾವ ಮೂಲೆಗೂ ಅಲ್ಲ. ಸೊ ಹಾಗಾಗಿ ಅದೊಂದು ಕೊಡಬೇಕು. ಅದ್ರ ಜೊತೆಗೆ ಟ್ರಾನ್ಸ್ಫರ್ಸ್ಗಳು, ಕೃಪಾಂಕಗಳು, ಸಣ್ಣ ಪುಟ್ಟ ಬೇಡಿಕೆಗಳಿದಾವೆ. ಅವು ನಮ್ಮ ಮಾನ್ಯ ಯೋಜನಾ ನಿರ್ದೇಶಕರ ಕೈಯಲ್ಲಿ ಆಗುವಂತವು. ತಕ್ಷಣ ಮಾನ್ಯ ಯೋಜನಾ ನಿರ್ದೇಶಕರಿಗೆ ಅವರು ನಿರ್ದೇಶನ ಕೊಡಬೇಕು. ದಯಮಾಡಿ ಆದಷ್ಟು ಬೇಗ ಇದನ್ನ ಅವ್ರನ್ನ ಬಗೆಹರಿಸ್ಕೊಡಿ ಅಂತ ಕೇಳ್ತೀನಿ. ನನ್ನ ಹೆಸರು ಜಗದೀಶ್ ಸರ್. ನಾನು ಕರ್ನಾಟಕ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ.
ಅಧ್ಯಕ್ಷ. ಸೊ ನಮ್ದು ಹಲವಾರು ಬೇಡಿಕೆಗಳನ್ನ ತಗೊಂಡು ಇವತ್ತು ಈ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಮುಷ್ಕರಕ್ಕೆ ನಾವು ಕೈಗೊಂಡಿದ್ದೀವಿ. ಯಾಕೆ ಈ ಮುಷ್ಕರವನ್ನು ಮಾಡ್ತಾ ಇದೀವಿ ಅಂದ್ರೆ, ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ನಾವು ನವ ನವರೀತಿಯ ಜೀತ ಪದ್ಧತಿನಲ್ಲಿ ನಾವು ದುಡಿತಾ ಬಂದಿದ್ದೀವಿ. ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಲ್ಲಾ ಕಡೆಗೂ ನಾವು ಗಮನ ಹರಿಸಿದ್ರು ಕೂಡ ಯಾರೊಬ್ರು ಕೂಡ ನಮ್ಮ ಕಷ್ಟಗಳನ್ನ ಕೇಳ್ತಾ ಇಲ್ಲ ಇವತ್ತಿನ ತನಕನು. ಯಾಕೆ ಅಂತಂದ್ರೆ ಸಮಾನ ಈಗಾಗಲೇ ಎರಡ್ ಸಾವಿರದ ಹದಿನಾರರಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಜಡ್ಜ್ಮೆಂಟ್ ಕೊಟ್ಟಿದೆ, ಪ್ರತಿ ಕೆಲಸಕ್ಕೂ ಸಮಾನ ವೇತನಕ್ಕೆ ಸಮಾನ ಇದನ್ನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡ್ರಿ ಅಂತೇಳಿ. ಅದು ಇದ್ರೂ ಕೂಡ ನ್ಯಾಯಾಂಗದ ಆದೇಶಗಳನ್ನು ಕೂಡ ಧಿಕ್ಕರಿಸಿ ಇವರು ನಮಗೆ ವೇತನಗಳನ್ನು ಕೊಡ್ತಾ ಇಲ್ಲ. ಈಗಾಗಲೇ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ಕೆಲಸ ಮಾಡ್ತಾ ನಾವು ಆಲ್ರೆಡಿ ರಿಟೈರ್ಡಿನ ಹಂತಕ್ಕೆಲ್ಲ ಬಂದ್ಬಿಟ್ಟಿದ್ದಾರೆ ನಮ್ಮಲ್ಲಿ ಇರ್ತಕ್ಕಂಥ ಸುಮಾರು ಜನಗಳು. ಇವತ್ತು ಕೂಡ ಕರ್ನಾಟಕ ಸರ್ಕಾರದವರು ರಾಜ್ಯ ಸರ್ಕಾರದ ನೌಕರರು ಅಂತೇಳಿ ನಮ್ಮನ್ನ ಕನ್ಸಿಡರ್ ಮಾಡ್ತಾ ಇಲ್ಲ, ನಮ್ಮನ್ನ ಕೆ ಸಿ ಎಸ್ ಆರ್ ಆಕ್ಟ್ ಅಲ್ಲೂ ತಗೊಳ್ತಾ ಇಲ್ಲ, ಟ್ರೇಡ್ ಯೂನಿಯನ್ ಆಕ್ಟ್ ಅಲ್ಲೂ ಕೂಡ ತಗೊಳ್ತಾ ಇಲ್ಲ. ಸೊ ಹೀಗಾಗಿ ನಮ್ಮ ಜೀವನ ಅತಂತ್ರ ಸ್ಥಿತಿಯಲ್ಲಿದೆ. ನಮಗೆ ಇವತ್ತಿನ ತನಕ ಯಾವ ಸೇವಾ ಭದ್ರತೆಗಳು ಕೂಡ ಇಲ್ಲ. ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಸೇವಾ ಭದ್ರತೆ. ನಾವೆಲ್ಲರೂ ಕೂಡ ಸುಮಾರು ದಿವಸದಿಂದ ಕೆಲಸ ಮಾಡ್ತಾ ಇದೀವಿ. ಆಮೇಲೆ ನಾವು ಮಾಡ್ತಿರ್ತಕ್ಕಂಥ ಕೆಲಸ ಸಖತ್ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಎಚ್ ಐ ವಿ ಬಾಧಿತರನ್ನ ಈ ಸಮಾಜದಲ್ಲಿ ಹೆಂಗೆ ಕಳಂಕ ತಾರತಮ್ಯದಿಂದ ನೋಡ್ತಾ ಇದ್ದಾರೆ ಅಂತ ಗೊತ್ತಿದೆ. ಅಂತವ್ರ ಜೊತೆ ನಾವು ಆಪ್ತವಾಗಿ ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲಾ ಎಚ್ ಐ ವಿ ಬಾಧಿತರನ್ನು ನಮ್ಮ ಆತ್ಮೀಯರು ಅಂತ ಕೇಳ್ತಕ್ಕಂಥದ್ರಲ್ಲಿ ನಾವು ಅವ್ರನ್ನ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ. ಅಷ್ಟು ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ರು ಕೂಡ ನಮ್ಮನ್ನು ಯಾವುದೇ ರೀತಿಯಲ್ಲಿ ಕನ್ಸಿಡರ್ ಮಾಡ್ತಾ ಇಲ್ಲ. ಸೊ ಆ ಕಾರಣದಿಂದಾಗಿ ನಾವು ಇವತ್ತು ಈ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಮಾಡಿ ನಾನು ಈ ಒಂದು ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತೆ ಸಂಬಂಧಪಟ್ಟಂತ ಎಲ್ಲಾ ಸಚಿವರುಗಳಿಗೂ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ನಮ್ಮ ಇಡೀ ಕೆಸಾಪ್ಸ್ ಗುತ್ತಿಗೆ ನೌಕರರಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ನೀವು ಕಾಯಂ ಮಾಡ್ಕೋಬೇಕು ಹಾಗೂ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡಬೇಕು ಅಂತೇಳಿ.
ಕೆಲಸ ಮಾಡ್ತೀನಿ. ನಾನು ಪಾಸಿಟಿವ್ ಆಗಿ ಮತ್ತೆ ನನ್ನ ಮಗನು ಪಾಸಿಟಿವ್ ಆಗಿದ್ದಾನೆ ಸರ್. ಏ ಮಾತ್ರೆ ತಗೊಂಡು ನಾವು ಇದನ್ನೇ ಜೀವನ ಮಾಡ್ಕೊಂಡು ಕೆಲಸದಿಂದ ತೆಗ್ದು ಆರು ತಿಂಗಳಾಗಿದೆ. ನಾವು ಮತ್ತೆ ಸ್ಟೇ ತಗೊಬಂದು ಕೆಲಸ ಮಾಡ್ತಾ ಇದ್ದೀವಿ. ಆರು ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ ಸರ್. ನಮ್ಗೆ ಹೆಂಗ್ ಜೀವನ ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ ಸರ್ ನಮ್ಗೆ.
ಇವಾಗ ಕಮಿಷನರ್ ಆಗಲಿ ಮತ್ತೆ ಸರ್ಕಾರ ಗಮನಕ್ಕೆ
ತಂದಿದ್ದೀವಿ ಸರ್, ಎಲ್ಲರಿಗೂ ಲೆಟರ್ ಎಲ್ಲ ಕೊಟ್ಟಿದ್ದೀವಿ. ಆದ್ರೂ ನಮ್ಮನ್ನ ಏನು ಸ್ಪಂದಿಸಿಲ್ಲ ಸರ್. ಸ್ಯಾಲ್ರಿನೂ ಆಗಿಲ್ಲ. ನಾವು ಹಂಗೆ ಕೂಲಿ ಇಲ್ದೇನೆ ನಾವು ಕೆಲಸ ಮಾಡ್ತಿದ್ವಲ್ಲ, ಹಂಗೆ ಮಾಡ್ತಾ ಇದೀವಿ ಸರ್. ನಾವು ಸ್ಯಾಲ್ರಿ ಕಟ್ತೀವಿ, ಆಗುತ್ತೆ ಅಂತ ಹೇಳ್ತಾ ಇದಾರೆ ಸರ್.
ಸ್ಯಾಲ್ರಿ ಕೇಳಿದ್ರೆ ಏನಂತಾರೆ ಅಧಿಕಾರಿಗಳು?
ನಾವು ಏನು ಮುಂದಕ್ಕೆ ಇದು ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮ್ಗೆ ಕೇಳಿದ್ರು.
ಯಾವ ಜಿಲ್ಲೆಗೆ ಬರ್ತದೆ ಅಧಿಕಾರಿ ಹೆಸರೇನು?
ನಾವು ಚಾಮರಾಜನಗರದವ್ರು. ನಾವು ಎಲ್ಲ ಮೆಸೆಂಜರ್ಸ್ಗಳನ್ನೂ ತೆಗ್ದಿದ್ದಾರೆ ನಮ್ಮನ್ನ.
ಹಾಂ.
ತೆಗ್ದು ಆರು ತಿಂಗಳಾಗಿದೆ. ನಾವು ಆರು ತಿಂಗಳಾಗಿದ್ರು ಕೆಲಸ ಮಾಡ್ತಾ ಇದೀವಿ. ನಮ್ಗೆ ಸ್ಯಾಲ್ರಿ ಕೊಟ್ಟಿಲ್ಲ. ನಾವು ಇದೇ ನಮ್ಕ ನಾವು ಜೀವನ ಮಾಡ್ತಾ ಇದೀವಿ. ಮನೆ ಕುಟುಂಬ ನಾವು ಇದೇ ಜೀವನದಲ್ಲಿ ನಾವು ಕುಟುಂಬ ಸಾಗಿಸ್ತಾ ಇದೀವಿ. ಆದ್ರೂ ನಮ್ಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ.